ಮೊಲ ಮತ್ತು ಆಮೆ, The Tortoise and the Hare. ಒಂದು ಸುಂದರ ಕಾಡಿನಲ್ಲಿ ಒಂದು ಅಹಂಕಾರಿ ಮೊಲವಿತ್ತು. ಅದು ಬಹಳ ವೇಗವಾಗಿ ಓಡುತ್ತಿತ್ತು ಮತ್ತು ತನ್ನ ವೇಗದ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತಿತ್ತು. ಯಾವಾಗಲೂ ತನ್ನ ಸುತ್ತಲಿರುವ ಇತರ ಪ್ರಾಣಿಗಳನ್ನು ಗೇಲಿ ಮಾಡುತ್ತಿತ್ತು, ವಿಶೇಷವಾಗಿ ನಿಧಾನವಾಗಿ ಚಲಿಸುವ ಆಮೆಯನ್ನು. ಒಂದು ದಿನ ಮೊಲವು ಆಮೆಯನ್ನು ನೋಡಿ ನಗುತ್ತಾ, "ಓ ಆಮೆ, ನೀನು ಎಷ್ಟು ನಿಧಾನವಾಗಿ ಚಲಿಸುತ್ತೀಯ! ನಿನ್ನನ್ನು ನೋಡಿದರೆ ನನಗೆ ನಗು ಬರುತ್ತದೆ." ಆಮೆ ಮೊಲದ ಅಹಂಕಾರದ ಮಾತುಗಳನ್ನು ಕೇಳಿ ಸುಮ್ಮನಿತ್ತು. ಆದರೆ ಮೊಲ ಮತ್ತು ಹೆಚ್ಚಾಗಿ ಗೇಲಿ ಮಾಡುತ್ತಿದ್ದಾಗ ಆಮೆ ಒಂದು ಸವಾಲನ್ನು ಹಾಕಿತು. "ನಾವಿಬ್ಬರೂ ಓಟದ ಸ್ಪರ್ಧೆ ಮಾಡೋಣವೇ? ನಾನೇ ಗೆಲ್ಲುತ್ತೇನೆ." ಮೊಲ ಜೋರಾಗಿ ನಕ್ಕಿತು. "ನಾನಾ? ನಿನ್ನೊಂದಿಗೆ ಓಟ ಮಾಡಬೇಕೇ? ಇದು ತಮಾಷೆ. ನಾನು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಗುರಿ ತಲುಪುತ್ತೇನೆ. ಹೀಗೆ ಅವರ ಓಟದ ಸ್ಪರ್ಧೆಗೆ ದಿನಾಂಕ ನಿಗದಿಪಡಿಸಲಾಯಿತು. ಎಲ್ಲ ಕಾಡಿನ ಪ್ರಾಣಿಗಳು ಈ ವಿಚಿತ್ರ ಓಟವನ್ನು ನೋಡಲು ಸೇರಿದ್ದವು. ನರಿ ತೀರ್ಪುಗಾರನಾಗಿತ್ತು. ಓಟ ಪ್ರಾರಂಭವಾಯಿತು. ಮೊಲ ಮಿಂಚಿನ ವೇಗದಲ್ಲಿ ಓಡಲು ಪ್ರಾರಂಭಿಸಿತು. ಆಮೆ ನಿಧಾನವಾಗಿ, ಆದರೆ ಸ್ಥಿರವಾಗಿ ಹೆಜ್ಜೆ ಹಾಕಿತು. ಮೊಲ ಬಹಳ ದೂರ ಹೋಗಿ ಹಿಂತಿರುಗಿ ನೋಡಿದಾಗ ಆಮೆ ತುಂಬಾ ಹಿಂದೆ ಇರುವುದು ಕಾಣಿಸಿತು. "ಓಹ್, ಆಮೆ ಬರುವುದಕ್ಕೆ ಇನ್ನೂ ಬಹಳ ಸಮಯವಿದೆ. ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ" ಎಂದುಕೊಂಡ ಮೊಲ. ದಾರಿಯಲ್ಲಿ ಒಂದು ಮರದ ಕೆಳಗೆ ಕುಳಿತುಕೊಂಡು ವಿಶ್ರಾಂತಿ ಪಡೆಯಲು ಪ್ರಾರಂಭಿಸಿತು. ತನಗೆ ಆಯಾಸವಾಗದಿದ್ದರೂ ಅದರ ಅಹಂಕಾರ ಮತ್ತು ಮಿತಿಮೀರಿದ ಆತ್ಮವಿಶ್ವಾಸದಿಂದಾಗಿ ಅದು ನಿದ್ರೆಗೆ ಜಾರಿತು. ಆಮೆ ನಿಧಾನವಾಗಿ, ಅಡೆತಡೆಯಿಲ್ಲದೆ ತನ್ನ ಪ್ರಯಾಣವನ್ನು ಮುಂದುವರೆಸಿತು. ಅದು ನಿಧಾನವಾಗಿದ್ದರೂ ಎಲ್ಲಿಯೂ ನಿಲ್ಲಲಿಲ್ಲ ಅಥವಾ ವಿಶ್ರಾಂತಿ ತೆಗೆದುಕೊಳ್ಳಲಿಲ್ಲ. ಮೊಲ ಮಲಗಿದ್ದ ಜಾಗವನ್ನು ದಾಟಿ ಮುಂದೆ ಹೋಯಿತು. ಕೆಲವು ಸಮಯದ ನಂತರ ಮೊಲ ಎಚ್ಚರವಾಯಿತು. ಕಣ್ಣು ತೆರೆದು ನೋಡಿದಾಗ ಆಮೆ ಗುರಿಯನ್ನು ತಲುಪಲು ಕೇವಲ ಕೆಲವೇ ಹೆಜ್ಜೆಗಳು ಬಾಕಿ ಇರುವುದು ಕಂಡಿತು.
ಮೊಲ ತಕ್ಷಣ ವೇಗವಾಗಿ ಓಡಲು ಪ್ರಾರಂಭಿಸಿತು, ಆದರೆ ಅಷ್ಟರಲ್ಲಾಗಲೇ ತಡವಾಗಿತ್ತು. ಆಮೆ ತನ್ನ ನಿಧಾನವಾದ ಮತ್ತು ಸ್ಥಿರವಾದ ನಡೆಯಿಂದ ಗುರಿಯನ್ನು ತಲುಪಿತ್ತು. ಎಲ್ಲ ಪ್ರಾಣಿಗಳು ಚಪ್ಪಾಳೆ ತಟ್ಟಿದವು ಮತ್ತು ಆಮೆಯನ್ನು ಹೊಗಳಿದವು. ಮೊಲ ತನ್ನ ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಕಥೆಯ ನೀತಿ: ನಿಧಾನವಾಗಿ ಮತ್ತು ಸ್ಥಿರವಾಗಿರುವವರು ಓಟವನ್ನು ಗೆಲ್ಲುತ್ತಾರೆ. Slow and steady wins the race. ಅಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸ ಅಪಾಯಕಾರಿ. ಪರಿಶ್ರಮ, ನಿರಂತರ ಪ್ರಯತ್ನ ಮತ್ತು ತಾಳ್ಮೆ ಅಂತಿಮವಾಗಿ ಯಶಸ್ಸಿಗೆ ಕಾರಣವಾಗುತ್ತವೆ.